ಬಾರೋ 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 ನನ್ನ ಗೆಳೆಯ, ಹಾಡೋ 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 ಪ್ರತಿಗೀತೆಯ. ಬಾರೋ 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 ನನ್ನ ಗೆಳೆಯ, ಹಾಡೋ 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 ಪ್ರತಿಗೀತೆಯ.
ಸಾಮ್ರಾಜ್ಯ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸರ್ಪದ ಸಾಮ್ರಾಜ್ಯಕ್ಕೆ ಈ ನರನಾಗನೇ ಸಾಮ್ರಾಟ. ಇನ್ನು ಈ ಸಾಮ್ರಾಟ್ನನ್ನು ಮುಟ್ಟುವ ಬಂಟ ಇನ್ನು ಈ ಸೃಷ್ಟಿಯಲ್ಲಿಯೇ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಬಟ್ ನನ್ನ ದೃಷ್ಟಿ ತಪ್ಪಿ ಏನಾದರೂ ಹುಟ್ಟಿದ್ದೇ ಆದರೆ ಅವರ ಘಟ ಉರುಳಿಸಿ ಹರಿಶ್ಚಂದ್ರ ಘಾಟಿನಲ್ಲಿ ಅವರ ಸುಟ್ಟ ಭಸ್ಮವನ್ನು ನನ್ನ ಹಣೆಗೆ ಧರಿಸಿಕೊಳ್ಳುವುದೇ ನನ್ನ ಹುಟ್ಟು ಗುಣದ ಗುಟ್ಟು.
ನರನಾಗ, ಇಂದು ಈ ನಿನ್ನ ನಗುವಿನ ಆರ್ಭಟ ನೋಡಿದರೆ ಅದೇನೋ ಮೂಲ ಕಾರಣವಿರಬೇಕಲ್ಲ.
ಕಾರಣ ಕಾರಣವಿದೆ ವಿಷಕಂಠ, ಕಾರಣವಿದೆ. ಅದು ಬಲವಾದ ಕಾರಣವಿದೆ.
ಅದೇನಂತ ಹೇಳಿದ್ರೆ ನಾವು ಕೂಡ ಖುಷಿ ಪಡಬಲ್ವಿ.
ಹೇಳುತ್ತೇನೆ ವಿಷಕಂಠ, ಹೇಳುತ್ತೇನೆ, ಧಾರಾಳವಾಗಿ ಹೇಳುತ್ತೇನೆ. ಆದ್ರೆ ಸಮಯ ಸಂದರ್ಭ ನೋಡಿಕೊಂಡು ಆ ನಗುವಿನ ನಿಸರ್ಗವನ್ನೇ ನಿರ್ಮಿಸೋಣ.
ನರನಾಗ, ನಿನ್ನ ಸಮ್ಮತಿಯಂತೆ ಆಗಲಿ. ಆ ಸಂತೋಷದ ಸುದಿನ ಆದಷ್ಟು ಬೇಗ ಬರಲಿ ಎಂದು ಎನ್ನ ಮನಸ್ಸಿನಲ್ಲಿ ಆಶಿಸುವೆ.
ಹಾ ವಿಷಕಂಠ, ಒಟ್ಟಿಗೆ ಸೇರಿ ಒಂದು ಕಪ್ ಚಹಾ ಸೇವಿಸೋಣ.
ಆಗಲಿ ನರನಾಗ, ಆಗಲಿ.
ತಲಾಟಿ, ಏ ತಲಾಟಿ,
ಏ ಅಪ್ಪ, ನಾ ಎಲ್ಲೇ ಸತ್ತ ಹೋದ್ರಂತ ಮಾಡೇನಿ, ಇನ್ನೂ ಅದರ ಶುರುವಾತ್ ನೋಡ್ರಿ ಮಂಗ್ಯಾನ ಮಗನ ಗಲಾಟಿ. ಹೇಳ್ರಿ ಅಪ್ಪ.
ತಲಾಟೆ, ಇಂದು ಏಕೋ ಬಹಳ ತಲೆ ಕೆಟ್ಟಿದೆ.
ಓ ಹ್ಞೂನ್ರಿ
ಹೋಗಿ ಎರಡು ಕಪ್ ಟೀ ಮಾಡ್ಕೊಂಡ್ ಬಾ.
ದಣ್ಯರ.
ಅದು ಸ್ಪೆಷಲ್ ಆಗಿರ್ಬೇಕು.
ಓಹೋ ಹಿಂಗ ಹಂಗಾರ ದಣ್ಯರ ಚಾಕ ಚಾ ಪುಡಿ ಹಾಕ್ಲು ಇಲ್ಲ ಕಾಫಿ ಪುಡಿ ಹಾಕ್ಲು?
ಏ ತಲೆ ಹರಟೆ ತಲಾಟೆ, ಸ್ವಲ್ಪ ಖಾರದ ಪುಡಿ ಹಾಕೊಂಡ್ ಬಾ ಹೋಗು.
ಹಾಗೆ ಮಾಡ್ತೇನ್ರಿ ದಣ್ಯರ.
ಹೋಗಲಿ ಬಿಡು ನರನಾಗ, ಅಷ್ಟೇಕೆ ಕೋಪಿ ತಗೊಳ್ತೀಯ?
ತಗೊಳ್ಳಿ ದಣಿ ಟೀ.
ನಾನೇ ಅಲ್ಲಿಗೆ ಬರ್ಬೇಕಾ?
ಇಲ್ಲ ನಾನೇ ಕೊಡ್ತೀನಿ.
ಏ ತಲಾಟೆ, ಏ ಚಾಕ್ಕೆ ಖಾರದ ಪುಡಿ ಹಾಕೊಂಡ್ ಬಂದಿಯಲ್ಲೋ.
ಎಲ್ಲೈತ್ರಿ ಅಪ್ಪ, ಎಲ್ಲಿ ಎಲ್ಲಿ ಅಂತಾನೆ. ನೀವೇ ಹೇಳಿದ್ರಲ್ರಿ ಚಾಕ ಕಾಫಿ ಪುಡಿ ಹಾಕ್ಲು ಇಲ್ಲ ಟೀ ಪುಡಿ ಹಾಕ್ಲ ಅಂದ್ರ ಖಾರ ಪುಡಿ ಹಾಕು, ಮಂಗಳೂರು ಸ್ಪೆಷಲ್ ಚಾ ಆಗುತ್ತೆ ಅದಕ್ಕೆ ಹಾಕಿದ್ವು ಯಪ್ಪ.
ಏ ತಲ ಹರಟೆ, ನಿಮ್ಮ ದನಿ ಒಂದು ದೊಡ್ಡ ವಿಷ ಹಾಕೊಂಬ ಅಂದ್ರೆ ಹಾಕೊಂಬರ್ತೀಯ ನೀನು?
ಅಯ್ಯಯ್ಯೋ, ನಮ್ ದಣಿ ಸೇವೆ ಮಾಡಾಕ ಬಂದನಿ, ಅವ್ರು ಮುಂಜಾಲಿಂದ ಸಂಜೆ ಮಠ ಏನ್ ಹೇಳ್ತಾರ ಅದನ್ನ ಕೇಳೋದ ನನ್ನ ಕರ್ತವ್ಯ ಯಪ್ಪ.
ಲೇ ನಾಯಿ, ಮುಚ್ಚು ಬಾಯಿ. ಏಯ್ ಬಾಯಿ ಯಾಕೆ ಮುಚ್ಚದಿಯೋ?
ನೀವೇ ಹೇಳಿದ್ರಲ್ರಿ ಮುಚ್ಚು ಅಂತ.
ಏಯ್ ಜಾಸ್ತಿ ಮಾತಾಡಿದ್ರೆ ತಲೆ ಬುರುಡೆ ಬಿಚ್ಚಿಬಿಡ್ತೀನಿ ಮಗನೇ.
ತಪ್ಪಾತ್ರಿ ಅಪ್ಪ, ತಪ್ಪಾತ ಅಂತಾನೆ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅಣ್ಣ. ಅಣ್ಣ, ನಾನು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತೀನಣ್ಣ.
ಯಾಕಮ್ಮ ತಂಗಿ?
ನಾಳೆ ನನ್ನ ಗೆಳತಿಯ ಮದುವೆ ಇದೆ, ಅದಕ್ಕೆ ಹೋಗಿ ವಿಶ್ ಮಾಡ್ಕೊಂಡು ಬರ್ತೀನಣ್ಣ.
ಹಾ, ಹೊರಗಡೆ ನನ್ನ ಕಾರಿದೆ, ತೆಗೆದುಕೊಂಡು ಹೋಗಮ್ಮ.
ಬೇಡಣ್ಣ, ನನ್ನ ಕಾರನ್ನೇ ತೆಗೆದುಕೊಂಡು ಹೋಗ್ತೀನಣ್ಣ.
ಹಾ
ಹಾ, ಏನಿವಳ ರೂಪ, ಹೆಸರಿಗೆ ತಕ್ಕ ರೂಪ.
ಹಾ ವಿಷಕಂಠ, ಇವರು ನನ್ನ ಸ್ನೇಹಿತ ವಿಷಕಂಠ ಅಂತ ಹೇಳಿ.
Hi, I am Roopa.
I am Vishakantha ಅಂತ.
ಅಣ್ಣ, ನನಗೆ ಲೇಟ್ ಆಗುತ್ತೆ, ನಾನು ಬರ್ತೀನಣ್ಣ.
ಸರಿ ಅಮ್ಮ, ಸರಿ ಅಮ್ಮ. ರೂಪ, ಬೇಗ ಬಂದು ಬಿಡು ಮನೆಗೆ.
ಸರಿ ಅಣ್ಣ, ನೀನೇನು ಭಯ ಪಡಬೇಡ, ನಾನು ಆದಷ್ಟು ಬೇಗ ಹೋಗಿ ಬರ್ತೀನಿ. ಈ ಊರಿನ ನರ ಘಟ ಘಟಸರ್ಪನ ತಂಗಿ ಇರಬೇಕಾದ್ರೆ, ನಾನಾಗಿರ್ಬೇಕಾದ್ರೆ ಭಯ ಯಾಕಣ್ಣ? ನೀನೇನು ಭಯ ಪಡಬೇಡ, ನಾನು ಆದಷ್ಟು ಬೇಗ ಬರ್ತೀನಣ್ಣ.
ಭಯವಲ್ಲಮ್ಮ,
ಹೆಣ್ಣಲ್ರಿ ಅಪ್ಪ ಇದು, ಹೆಣ್ಣಲ್ಲ, ಹೆಣ್ಣು ರೂಪದಾಗಿರೋ ಗಂಡು ಹುಲಿ ರೀ ಇದು, ಗಂಡು ಹುಲಿ.
ಭಯವಲ್ಲಮ್ಮ, ನಿನ್ನ ಮೇಲಿರುವ ಅತಿಯಾದ ಪ್ರೀತಿಯಿಂದ ಈ ಮಾತನ್ನು ಹೇಳ್ತೀನಿ.
ಸರಿ ಅಣ್ಣ, ನಾನಿನ್ನು ಬರ್ತೀನಣ್ಣ.
ಹೋಗಿ ಬಾ, ಹುಷಾರು.
ನರನಾಗ, ಹೆಸರಿಗೆ ತಕ್ಕ ಹುಲಿ ನಿನ್ನ ತಂಗಿ ರೂಪ.
ವಿಷಕಂಠ, ಏನೋ ವಿಚಾರಿಸ್ತಿರುವಲ್ಲ.
ಏನು ಇಲ್ಲ ನರನಾಗ.
ಆ ವಿಷಕಂಠ, ಈಗ ಹೋಗೋದೇನು ಬೇಡ ನೀನು. ಇವತ್ತು ಪಾರ್ಟಿ ಅರೇಂಜ್ ಮಾಡಿರ್ತೀನಿ, ಪಾರ್ಟಿ ಮುಗಿಸ್ಕೊಂಡೇ ಹೋಗು. ತಲಾಟಿ,
ಹಾ.
ಬಂದ್ರಿ ಅಪ್ಪ, ಬಂದೆ.
ಹೋಗಿ ಡ್ರಿಂಕ್ಸ್ ಹಾಕೊಂಡು ಆ ಡ್ಯಾನ್ಸರ್ನ ಕರ್ಕೊಂಡು ಬಾ.
ಹಾಗೆ ಮಾಡ್ತಾನ್ರಿ ಅಪ್ಪ.
ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರು ನಾಳೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ನರನಾಗ, ನಂದು ಒಂದು ಮುಖ್ಯವಾದ ಕಾರ್ಯ ಇದೆ, ನಾನಿನ್ನ ಬರುತ್ತೇನೆ.
ಆಯ್ತು, ಹೋಗು ವಿಷಕಂಠ, ಹೋಗು. ನಿನ್ನ ಅರಮನೆಗೆ ಅಲ್ಲ, ನಿನ್ನಿಂದ ಕೆಟ್ಟ ಕಾರ್ಯ ಮಾಡಿಸಿ ಅದರಿಂದ ಕೋಟಿಗಟ್ಟಲೆ ಹಣ ಗಳಿಸಿ ಅದೇ ಹಣದಿಂದ ನಿನ್ನ ಹೆಣ ಉರುಳಿಸಿ ಮಸಣದ ದಾರಿ ತೋರಿಸದಿದ್ದರೆ ನನ್ನ ಹೆಸರು ನರರೂಪದ ನರ ರಾಕ್ಷಸ, ನರಹಂತಕನೇ ಅಲ್ಲ. ತಲಾಟೆ ಹಾಕು ಇದಕ್ಕೊಂದು ಮಾಸ್ಟರ್ ಪ್ಲಾನು.
ಹೇಳ್ರಿ ಅಪ್ಪ. ಎಷ್ಟ್ ಎಷ್ಟ್ ಮಾಡಿಬಿಟ್ರೆ ಸಾಕು ನೋಡ್ರಿ. ನಮ್ಮ ಕಾಲಾಗ ಮೀನ್ ಒದ್ದಾಡ್ದಂಗ ವಿಲಿ ವಿಲಿ ಒದ್ದಾಡಿ ಇಲ್ಲೇ ಇರ್ಬೇಕ. ಹಂಗ ಮಾಡ್ದ ನನ್ನ ಪ್ಲಾನ್. ಯಾಕೆ ಚಿಂತೆ ಮಾಡ್ತೀರಿ?
ಆಯ್ತು, ಅದೇನಿದೆ ನಿನ್ನ ಪ್ಲಾನ್ ನೋಡ್ತೀನಿ, ಒಳಗಡೆ ನಡಿ.
ಬನ್ನಿ ಹೋಗೋಣ.
ಅನ್ಯಾಯ, ಎಲ್ಲಿ ನೋಡಿದರೂ ಅನ್ಯಾಯ, ಅನ್ಯಾಯ, ಅತ್ಯಾಚಾರ ತುಂಬಿದೆ ಈ ಪುಣ್ಯ ಭರತ ಭೂಮಿಯಲ್ಲಿ. ನಾವು ಎಷ್ಟೇ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಣೆ ಮಾಡಿದರೂ ನಮ್ಮಂತ ದಕ್ಷ ಅಧಿಕಾರಿಗಳಿಗೆ ಬೆಲೆ ಇಲ್ಲ ಈ ಸಮಾಜದಲ್ಲಿ. ಅದಕ್ಕಾಗಿ ನಾನೊಂದು ನಿರ್ಧಾರಗೈದಿರುವೆ. ನನ್ನ ಪ್ರೀತಿಯ ದೀಪಾಲನ್ನು ಕೊಂದೆ ಕೊಲೆಗಡುಕರನ್ನು ಕಂಡು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಲು ಪುಡಿ ರೌಡಿಗಳಿಗೆ ಪೊರ್ಕಿ ಪೊಲೀಸ ನಾನಾಗಿ ನನ್ನ ಸೇಡು ತೀರಿಸಿಕೊಳ್ಳಲೇಬೇಕು. ಇಂದಿನಿಂದ ನಾನು ಬಡವರ ಪಾಲಿಗೆ ಬಂದು ದೀನರ ಪಾಲಿಗೆ ಸಿಂಧು, ಕಿರಾತಕರ ಪಾಲಿಗೆ ಕಂಗೆಟ್ಟ ಕಾಕಿ. ಲೇ ಕಟುಕರೇ, ನೀವು ಕಾಲಗರ್ಭದಲ್ಲಿ ಅಡಗಿದ್ದರೂ ಸರಿ, ನಿಮ್ಮನ್ನು ಜೀವ ನಿಮ್ಮನ್ನು ದರದರನ್ನು ಎಳೆದು ತಂದು ನಿಮ್ಮ ಜೀವನಕ್ಕೆ ಮುಕ್ತಿ ಕೊಟ್ಟಾಗಲೇ ನನ್ನ ಶಕ್ತಿ ಈ ಜಗತ್ತಿಗೆ ಗೊತ್ತಾಗುತ್ತದೆ. That is Inspector Sandeep.